ಸ್ನೇಹಿತರುಗಳಿಗೆ ನಮಸ್ಕಾರಗಳು. ನೋಡಿ, ಈಗ ನಾನೊಂದು ಒಂದು ವಿಡಿಯೋ ಸೆರೆ ಹಿಡಿತಾ ಇದ್ದೀನಿ. ಈ ವಿಡಿಯೋ ಸೆರೆ ವಿ- ವಿಶೇಷ ಏನಪ್ಪ ಅಂತ ಹೇಳಿದ್ರೆ, ಇದು ಬೆಂಗಳೂರು ಪಿ ಎಫ್ ಎ ಅಂದರೆ ಕೆಂಗೇರಿಯಲ್ಲಿರುವಂಥದ್ದು. ಇಲ್ಲಿ ನಾಯಿಗಳನ್ನ ಯಾರು ಹೆಚ್ಚು ಹೆಚ್ಚು ಪ್ರೀತಿಯಿಂದ ಸಾಕಿರ್ತಾರೋ ಅವ್ರ ನಾಯಿಗಳು ಸತ್ತೋದಾಗ ಇಲ್ಲಿ ತೊಗೊಂಡು ಬಂದು ಇಲ್ಲೊಂದಷ್ಟು ಚಾರ್ಜಸ್ಸು ಅಂತ ಇರ್ತದೆ. ಆ ಚಾರ್ಜಸ್ನ ಇಲ್ಲಿ ನಾವು ಕಟ್ತು ಅಂದರೆ ಈ ಸಂಸ್ಥೆಗೆ ನಾಯಿಗಳಿಗೆ ಈ ಥರ ಅದ್ಧೂರಿಯಾಗಿ ಮಣ್ಣು ಮಾಡಿ ಅದಕ್ಕೆ ಒಂದು ಗೋರಿಗಳನ್ನ ಕಟ್ಟುವಂಥ ವ್ಯವಸ್ಥೆ ಇದೆ. ಇದು ಭಾಳ ತುಂಬ ಸಂತೋಷದ ವಿಚಾರ. ಹಾಗಾಗಿ ಇದು ಇಲ್ಲಿ ಬಂದು ಭಾಳ ಖುಷಿ ಆಯಿತು. ನೋಡಿ, ಎಂತೆಂಥ ನಾಯಿಗಳು, ಎಲ್ಲ ಜಾತಿ ನಾಯಿಗಳು ಮತ್ತು ಬೆಕ್ಕುಗಳು ಕೂಡ ಇದೆ. ಇದನ್ನೆಲ್ಲ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಇಲ್ಲಿ ಆ, ಮಣ್ಣು ಮಾಡಲಿಕ್ಕೆ ಒಂದು ಅಷ್ಟು ಅಂತ ಒಂದು ಫೀಸ್ ಇರ್ತದೆ. ಆ ಫೀಸ್ನ ಕಟ್ತು ಅಂತ ಹೇಳಿದ್ರೆ, ದೊಡ್ಡದಾಗಿ ಮಾಡಬೇಕು ಅಂದರೆ ಜಾಸ್ತಿ ದುಡ್ಡು, ಲೈಟಾಗಿ ಮಾಡಬೇಕು ಅಂದರೆ ಕಮ್ಮಿ ದುಡ್ಡು. ನೋಡಿ, ಇಲ್ಲಿ ಎಲ್ಲ ಜಾತಿ ಅವರು ಓನರ್ಗಳು ಸಾಕಿರುವಂಥ ನಾಯಿಗಳನ್ನ ಇಲ್ಲಿ ಈ ಥರ ಸ್ಮಶಾನ ಮಾಡ್ತಾರೆ. ಪಿ ಎಫ್ ಎ ಅಂತ ಹೇಳ್ಬಿಟ್ಟು ಇದು ಆ, ಕೆಂಗೇರಿಲಿರ್ತದೆ, ಬಿ ಜಿ ಎಸ್ ಹಾಸ್ಪಿಟ್ಲು ಪಕ್ಕದಲ್ಲಿ. ನೋಡಲಿಕ್ಕೆ ಒಂಥರ ಏನೋ ಒಂಥರ ತುಂಬ ಸಂತೋಷ. ಸುಮಾರು ಭಾಳಷ್ಟು ಎಕರೆಗಳಿಗೈತೆ ನೋಡಿ ಇಲ್ಲಿ. ಒಂದು ಹಲವಾರು ಎಕರೆಗಳಿಗೆ, ಹಲವಾರು ಜಾಗಗಳಿಗೆ ಇದನ್ನು ಸಿಕ್ಕಾಪಟ್ಟೆ ಈ ಥರ ಒಂದು ಈ ಸಮಾಧಿನೇ ಇಲ್ಲಿ ಸಮಾಧಿ ಮಾಡಲಿಕ್ಕೋಸ್ಕರನೇ ಜಾಗ ಬಿಟ್ಟವ್ರೆ ನೋಡಿ. ರೀಸೆಂಟಾಗಿ ಸತ್ತೋಗಿರುವಂಥ ನಾಯಿಗಳು, ಹಿಂದೆ ಸತ್ತಿರುವಂಥ ನಾಯಿಗಳು, ಇದೊಂಥರ ತುಂಬ ಅದ್ಭುತ ಮತ್ತು ಭಾಳ ವಿಶೇಷತೆಯೂ ಐತೆ.
Adivasi Giribabu Kalasena herbal hair oil. ಉದ್ದನೆಯ ತಲೆಕೂದಲು ಬೆಳೆಯಲು, ಬೋಳು ತಲೆಯಲ್ಲಿ ಮತ್ತೆ ಕೂದಲು ಹುಟ್ಟಲು, ತಲೆಕೂದಲು ಉದುರುವಿಕೆಗೆ Adivasi Giribabu Kalasena herbal hair oil. Hunsur taluk, ಒಂದನೇ ಪಕ್ಷಿರಾಜಪುರ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಏಳು ಎರಡು ಐದು ಒಂಬತ್ತು ಎರಡು ಒಂಬತ್ತು ಒಂದು ಮೂರು ಏಳು ಎರಡು, ಏಳು ಎರಡು ಐದು ಒಂಬತ್ತು ಎರಡು ಒಂಬತ್ತು ಒಂದು ಮೂರು ಮೂರು ಎರಡು.